ತಾಲೂಕಾ ಗ್ರಾಮೀಣ ವಿದ್ಯುತ್ ಸಹಕಾರ ಸಂಘದ ಚುನಾವಣೆ ನಿಮಿತ್ತ ಬಾಗೇವಾಡಿಯಲ್ಲಿ ಮತಯಾಚನೆ ಮಾಡಬೇಕು, ನಿಮ್ಮನ್ನೆಲ್ಲ ಭೇಟಿ ಆಗಲಿಕ್ಕೆ ಇವತ್ತು ಮಯೂರ್ ಮೋಹಿತಿ ಅವರು, ರವಿ ಅವರು, ವಕೀಲರು, ವೀರಕುಮಾರ್ ಪಾಟೀಲ್ ಅವರು, ಶಶಿಕಾಂತ್ ನಾಯ್ಕ ಅವರು, ಅಶೋಕ್ ಪಟ್ಟಣಶೆಟ್ಟಿ ಅವರು, ಇನ್ನುಳಿದ ಅನೇಕ ನಾಯಕರು ಇವತ್ತು ನಿಮ್ಮ ಗ್ರಾಮಕ್ಕೆ ಬಂದು ಹೊಸ ಪ್ಯಾನಲ್ ಅಪ್ಪನಗೌಡ ಪಾಟೀಲ್ ಎಂಬ ಹೊಸ ಪ್ಯಾನಲ್ಗೆ ಆಶೀರ್ವಾದ ಪಡಲಿಕ್ಕೆ ನಾವು ಬಂದಿದ್ದೇವೆ. ಈ ಪ್ಯಾನಲ್ನಲ್ಲಿ ಸುಮಾರು 15 ಜನ ಅವಕಾಶ ಇದೆ. ಅದು ನನ್ನ ನಂತರ ಹೇಳ್ತೀವಿ. 22ರ ನಂತರ ಯಾರಿಗೆ ಯಾವ ರೀತಿ ಓಟ್ ಹಾಕ್ಬೇಕಂತ ನಿಮ್ಗೆ ತಿಳಿಸುವಂತ ಪ್ರಯತ್ನ ಮಾಡ್ತೀವಿ. ಈಗ ಬಹುಶಃ ಈ ಊರಲ್ಲಿ ಭಾಷಣ ಅವಶ್ಯಕತೆ ಇಲ್ಲ, ಎಲ್ಲ ಊರು ಬೇರೆ, ಈ ಊರು ಬೇರೆ. ಇಲ್ಲಿ ಭಾಷಣ ಇದ್ದಿಂದನೇ ಬಿದ್ದಕ್ಕೆ ಹೆಚ್ಚು ಓಟ್ ಬೀಳ್ತಾವೆ. ಇಲ್ಲಿ ಭಾಷಣ ಭಾಳ ಕಡಿಮೆ ಎಷ್ಟು ಮಾಡ್ತೇವೆ ಅಷ್ಟು ಓಟ್ ಹೆಚ್ಚು ಬೀಳ್ತಾವೆ. ಅದಕ್ಕೆ ನಿಮಗೆಲ್ಲ ಗೊತ್ತಿದೆ ವಿಚಾರ, ಹೆಂಗು ಏನು ಪರಿಸ್ಥಿತಿ, ಹಿಂದಿನ ನಿಮ್ಮ 30 ವರ್ಷಗಳ ಆಡಳಿತ ಯಾವ ರೀತಿ ಇತ್ತು. ಈಗ 3 ತಿಂಗಳಲ್ಲಿ ಹೊಸ ಜಯಗೌಡ ಪಾಟೀಲ್ ಅವರು ಏನು ವಿದ್ಯುತ್ ಸಹಕಾರಿ ಸಂಘದ ಚೇರ್ಮನ್ ಆದ್ರು, ಆದ್ಮೇಲೆ ಯಾವ ರೀತಿ ಬದಲಾವಣೆ ಆಗದಿದೆ. ಬಹುಶಃ ನಿಮ್ಮಲ್ಲಿ TC ಹಾಕಿದ್ರೆ ಏನ್ರಿ ಮಾಡ್ಯಾರ ಬಗ್ಗಡೆಗೆ ಕಡಾಟಿಗೆ? ಮೊದಲೆಲ್ಲ TC ಬರ್ಬೇಕಾದ್ರೆ ನಿಮ್ಮ ಊರಿಗೆ ಬರ್ಬೇಕಾಯ್ತು, ನಿಮ್ಮ ಊರು ಫೇಮಸ್ ಇದೆ ಅದು. ಯಾರು ಕೇಳಿದ್ರು ಬಾಗೇವಾಡಿಗೆ ಹೋಗಿ ನಾವು ಜೀಪ್ ಮಾಡ್ಕೊಂಡು ಹೋಗ್ಬೇಕಂತ. ಈಗ ಎಲ್ಲಿ ಯಾವ ಊರಿಗೆ ಹೋಗೋದು ಅವಶ್ಯಕತೆ ಇಲ್ಲ. ಬಾಗೇವಾಡಿಗೆ ಹೋಗೋದಿಲ್ಲ, ನಿಪ್ಪಾಣಿಗಿಲ್ಲ, ಗೋಕಾಕಿಲ್ಲ, ಎಲ್ಲಿ ಅವಶ್ಯಕತೆ ಇಲ್ಲ. ನಿಮ್ಮ ಡೈರೆಕ್ಟರ್ ಹೇಳಿದ್ರೆ ಸಾಕು, ಮರುದಿವ್ಸ ಈಗ ಫೋನ್ ಹಚ್ಚಿರ ಮರುದಿವ್ಸ TC ಬರ್ತೈತೆ. ಹಿಂದೆ 30 ವರ್ಷದಾಗ ಇದನ್ನ ನೋಡಿಲ್ಲ, ನೀವು ಕನಿಷ್ಠಾಗ ನೋಡಿಲ್ಲ, ಕನಿಷ್ಠಾಗ ಹಿಂಗೆ ಬಂದು ಕೂತಿಲ್ಲ TC. ಇದು ಮುಂದುವರಿಬೇಕು, ಈ ರೀತಿ ಸರಳೀಕರಣ ಆಗ್ಬೇಕು ಅಷ್ಟೇ ನಮ್ಮ ಉದ್ದೇಶ. ಸರಳೀಕರಣ ಆಗ್ಬೇಕು, ಜನರಿಗೆ ತೊಂದರೆ ಆಗಬಾರ್ದು, ಅವ್ರಿಗೆ ಸಕಾಲಕ್ಕೆ TC ಬೇಕು, ಆಮೇಲೆ ನಿರಂತರ ಜ್ಯೋತಿ ಬೇಕು, ಇಷ್ಟೇ. ಅದನ್ನ ಬಯಸೋದಿಷ್ಟೇ ಜನ ಅಲ್ಲೇನು ಹೋಗಿ ಮತ್ತೇನು ಬಯಸ್ತಾ ಇಲ್ಲ, ಅಷ್ಟು ಕೂಡ ಅಲ್ಲಿ ಸಿಗ್ತಾ ಇಲ್ಲ. ಹಳೆ ಆಡಳಿತ ಮಂಡಳಿ ಅಷ್ಟು ಕೂಡ ಸಿಗ್ತಾ ಇಲ್ಲ. ಈಗ ಬದಲಾವಣೆ ಬಯಸಿದ್ದೀವಿ. ತಾವು ಹೊಸ ಆಡಳಿತ ಮಂಡಳಿಗೆ 5 ವರ್ಷಕ್ಕೆ ಆಶೀರ್ವಾದ ಮಾಡಿ. ಯಾಕಂದ್ರೆ ಈಗ ಏನು 3 ತಿಂಗಳ ಆಡಳಿತ ಆಗಿದೆ, ಅದು ಮುಂದುವರಿಬೇಕು, ಸರಳೀಕರಣ ಆಗ್ಬೇಕು. ಎಲ್ಲ ಜನರಿಗೆ ನಿಮ್ಮ ಸಂಘದಿಂದ ಸಹಕಾರ ಸಿಗಬೇಕಂತ ಇವತ್ತು ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ಳಿಕ್ಕೆ ಬಂದಿದ್ದೇವೆ. ಭಾಳ ಭಾಷಣ ಮಾಡಿ ಅನಾವಶ್ಯಕ ಹೇಳಿ ಇಲ್ಲದ್ದು ಮಲ್ಲದ್ದು ನಮ್ಗೆ ನೀದೇ ಭಾಷಣ ಮಾಡಕ್ ನಮ್ಗೆ ಆಗೋಲ್ಲ. ಎಷ್ಟು ನಿಕ್ತೈತೆ ಅಷ್ಟೇ. ಇಲ್ಲಂದ್ರೆ ಈ ಕಲ್ಲಿ ಹಿಂಗ್ ಹೋಗಿತ್ತನೋ, ಈ ಕಲ್ಲಿ ಹಿಂಗೈತೆ, ಈ ತರ ಹೋಗಿತ್ತಲ್ಲ, ಗುಡ್ಡಗಲ್ಲು ಎತ್ತಿರ್ತಲ್ಲ, ಈ ಕಡೆ ಎತ್ತಿ ಈ ಕಡೆ ಹೋಗಿದ್ದಾನ, ಈ ಕಡೆ ಹೋಗಿತ್ತಾನ, ಅದು ಇಲ್ಲಿ ಜಾಸ್ತಿ ಇದೆ. ಅದು ಕಲ್ಲು ಹೋಗದ ನೀವು 30 ವರ್ಷ ನಾ ಹಂಗೆ ಕಲ್ಲು ಹೋಗಿತ್ತಾನ, ಹಿಂಗೆ ಪೈಲಾಣದನು, ಅದೆಲ್ಲ ಹತ್ರ ಅವಶ್ಯಕತೆ ಇಲ್ಲ. ಇಲ್ಲಿ ಜನ ಯಾರು ಕೆಲಸ ಮಾಡ್ತಾರ ಅವ್ರ ಅವಶ್ಯಕತೆ ಇದೆ. ಅದಕ್ಕಾಗಿ ನೀವೆಲ್ಲ ಮುಂಚೆಯಿಂದ ನಮ್ಮನ್ನು ಬೆಂಬಲಿಸಿದ್ರಿ, ಕಾಂಗ್ರೆಸ್ ಪಕ್ಷ ಬೆಂಬಲಿಸಿದ್ರಿ. ಇವು ಕೂಡ ಒಂದು ರಾಜಕೀಯ ಬದಲಾವಣೆ ಮಾಡಲಿಕ್ಕೆ ಒಂದು ಒಳ್ಳೆಯ ಅವಕಾಶ ಇದೆ. ನೀವೆಲ್ಲ ಯಾರು ಸರಳವಾಗಿ ನಿಮ್ಮ ಜೊತೆ ಇರ್ತಾರ ಅಂತ ಆಡಳಿತ ಮಂಡಳಿಗೆ, ಅದು ಅಪ್ಪನಗೌಡ ಪಾಟೀಲ್ನ ಪ್ಯಾನೆಲ್ಗೆ ತಾವು ಆಶೀರ್ವಾದ ಮಾಡ್ಬೇಕಂತೇಳಿ ನನ್ನ ಮಾತು ಮುಗಿಸಿ ನಮಸ್ಕಾರ.